ಶೋಭಿತಾ, ಶೋಭಿತಾ.
ಹಾಂ ಧನು, ಬನ್ರಿ, ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದೆ. ಧನು, ಯಾಕೆ ತಲೆ ನೋಯ್ತಾಯ್ತಾ? ಕಾಫಿ ಮಾಡ್ಕೊಂಬಲ್ಲ? ಹಾಂ, ಯಾಕೆ ಇಷ್ಟು ಬೇಗ ಬಂದಿದ್ರ ಇವತ್ತು? ಯಾಕೆ ಧನು ಸಪ್ಪಕ್ಕಿದೆಯಾ? ಏನಾಯ್ತು?
ಶೋಭಿತಾ, ನಮ್ಮ ಅಪ್ಪನು ಫೋನ್ ಮಾಡಿದ. ನಮ್ಮ ಅಮ್ಮನಿಗೇನೋ ಜಾಸ್ತಿ ಹುಷಾರಿಲ್ಲಂತೆ ಶೋಭಿತಾ.
ಏನಾಯ್ತಂತೆ ಧನು ಅತ್ತೆಗೆ? ಹಾಂ, ಹುಷಾರಾಗಿ ಅವರಂತೆ ತಾನೇ ಇವಾಗ?
ಹ್ಞೂ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದ್ರಂತೆ, ಹುಷಾರಾಗವ್ರಂತೆ. ನೀನು ಅರ್ಜೆಂಟಾಗಿ ಬಾ ಶೋಭಿತಾನ ಕರ್ಕೊಂಡು ಅಂತ ಹೇಳಿದ್ ನಮ್ಮ ಅಪ್ಪನು. ಬಾ ಶೋಭಿತಾ, ಹೋಗೋಣ.
ಅಯ್ಯೋ, ಅತ್ತೆಗೆ ಏನಾಯ್ತು ಪಾಪ? ಹಾಂ.
ಏನೋ ಎದೆ ನೋವು ಅಂತ ಇದ್ರಂತೆ, ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮನೆಗೆ ಕರ್ಕೊಂಬಂದರಂತೆ ನಮ್ಮ ಅಪ್ಪನು. ಬಾ ಹೋಗೋಣ.
ಹ್ಞೂ ಸರಿ ಧನು, ಹೋಗೋಣ ಬಾ.
ಅಮ್ಮನು ಮಗನ ಸೇರ್ಕೊಂಡು ನಂಗೆ ಮಣ್ಣು ಮುಗಿಸಿದ್ದೀರಾ? ಹಾಂ, ನಾನೆಂಥ ಪಟ್ಟಿಂಗ್ನು, ನಂಗೆ ಮಣ್ಣು ಮುಗಿಸಿದ್ದೀರಂದರೆ ನೀವಿಬ್ಬರು ಇನ್ನೆಷ್ಟು ಕಿಲಾಡಿಗಳಿರ್ಬೇಡ. ಹಾಂ, ನಾನೇ ಕಿಲಾಡಿಗಳಂದ್ರೆ ನಂಕಿನ ಕಿಲಾಡಿಗಳ ನೀವು? ಆಯ್ತು ಇರು, ಬರಲಿ ಅವನು ಇವತ್ತು ಮನೆಗೆ ಬರಲಿ.
ರೀ ಪಾಪ ರೀ, ಅವನು ಏನು ಮಾಡಿದ್ನು ರೀ? ಯಾಕ್ರಿ ಹಿಂಗೆಲ್ಲ ಅವನ ಮೇಲೆ ಅಗ್ಗೆ ಸಾಧಿಸ್ತೀರಾ? ಏನು ಮಾಡಿದ್ನಂತ ಮಗು? ಅವ್ನ ಪಾಡ್ಗೆ ಅವನು ಅವನಲ್ಲ, ನಿಮ್ಗೇನೇನೋ ತೊಂದರೆ ಮಾಡಿದ್ನ ಅವನು?
ಯಾಕೆ ತೊಂದರೆ ಮಾಡಿಲ್ಲ ಅವನು? ಹಾಂ, ಯಾಕೆ ತೊಂದರೆ ಮಾಡಿಲ್ಲ? ಅವ್ರ ಹತ್ರ ನಾನು ಐದು ಲಕ್ಷ ಈಸ್ಕೊಂಡು ಎಲ್ಲೋ ಸಿಂಪಲ್ಲಾಗಿ ದೇವಸ್ಥಾನದಾಗ ಮದುವೆ ಮಾಡ್ಕೊಂಬರೋಣ ಅಂತ ನಾನು ಅನ್ಕೊಂಡು ಇದ್ದರೆ, ಆ ಐದು ಲಕ್ಷನ ಡಬಲ್ ಮಾಡ್ಕೊಳ್ಳೋಣ ಅಂತ ನಾನಿದ್ದರೆ ನನ್ನೇ ಆಟ ಆಡಿಸ್ತೀರಾ ಅಮ್ಮನೂ ಮಗನೂ? ಹಾಂ, ಬರಲಿ ಇವತ್ತು ಬರಲಿ ಅವನು. ಅವ್ನಿಗೆ ಏನು ಮಾಡ್ಬೇಕಂತ ನನಗೆ ಗೊತ್ತು. ನಿಮ್ಮಮ್ಮನ ಸತ್ತೋದ್ಲು ಅಂತ ಅವ್ನಿಗೆ ಫೋನ್ ಮಾಡಬೇಕಾಗಿತ್ತು. ನಾನು ಅಪ್ಪಿತಪ್ಪಿ ಹುಷಾರಿಲ್ಲ ಅಂತ ಹೇಳ್ಬಿಟ್ನಿ, ಅದೇ ನಾನು ಮಾಡಿದ ತಪ್ಪು. ಅಲ್ಲ, ನಾನು ಫೋನಾಗ ಮೂರು ನಾಲ್ಕು ದಿವಸದಿಂದ ಫೋನ್ ಮಾಡ್ತಾಯಿದ್ದೀನಿ, ಅವನಾಗನ ಫೋನ್ ಎತ್ತಿದ್ರೆ ಸರಿ. ಅದೇನು ನಿನ್ನ ಫೋನಾಗ ಫೋನ್ ಮಾಡಿದ್ರೆ ಅವ್ನು ಫೋನ್ ಎತ್ತದೋ? ಅಲ್ಲಿಗೆ ಅಮ್ಮನೂ ಮಗನೂ ಮುಂಚೆನೆಲ್ಲ ಪ್ಲ್ಯಾನ್ಗಳು ಮಾಡ್ಕೊಂಡಿದ್ದೀರಾ? ಹಾಂ, ಇರಲಿ ಇರಲಿ, ನಿಮ್ಮನ್ನೆಲ್ಲ ಹೆಂಗೆ ಬಗ್ಸ್ಬೇಕಂತ ನನಗೆ ಗೊತ್ತು, ಬಗ್ಸ್ತೀನಿ, ಬರಲಿ ಅವನು.
ಅಲ್ಲ, ಮದುವೆ ಆದ ಕಾಲದಾಗಿಂದ ನೀವು ಕೊಡೋ ಚಿತ್ರಹಿಂಸೆನ ತಡ್ಕೊಂಡಿದ್ದೀನಿ. ಇವಾಗ ಮಗನಿಗೂ ಅದೇ ಹಿಂಸೆ ಕೊಡ್ತಾ ಇದ್ದೀರಲ್ಲ. ಹಾಂ, ಇವಾಗ ಅವ್ನು ದೊಡ್ಡವನಾಗವನೆ, ಅವ್ನ ಎದುರಾಕೊಂಡು ಕುಡ್ದು ನೀವು.
ಏಯ್, ಎಷ್ಟು ದೊಡ್ಡವನಾಗಿದ್ರೆ ಏನಂತೆ? ಹಾಂ, ಏನಂತೆ? ಏನು ಮಾಡ್ತಾನ ಅವನು? ಅವನ ಕೈಗೆ ಏನೂ ಆಗಲ್ಲ, ಬರಲಿ ಇವತ್ತು ಮನೆಗೆ. ಅಮ್ಮ, ಯಾಕಮ್ಮ ಹುಷಾರಿಲ್ಲಂತ ಇವಾಗ ಆರಾಮಾಗಿದೆಯಾ? ನಾನು ಹೇಳಿಲ್ಲಮ್ಮ ಏನು ಟೆನ್ಷನ್ ತಗೋಬೇಡ ಅಂತ. ಹಾಂ, ಆರಾಮಾಗಿದೆಯಮ್ಮ ಇವಾಗ? ಹೇಳಿದ್ನಲ್ಲ ಮಗನು, ಆರಾಮಾಗಿದೆಯಾ, ಏನು ಟೆನ್ಷನ್ ತಗೋಬೇಡ ಅಂತ ಹೇಳಿದ್ನಂತೆ. ಹಾಂ, ನಾನು ನಿಂಗೆ ಮದುವೆ ಆಗ್ತಾ ಇದ್ದೀನಮ್ಮ, ಓಡೋಗಿ ನೀನೇನು ಟೆನ್ಷನ್ ತಗೊಂಬೇಡ, ನೆಮ್ಮದಿಯಾಗಿರು ಅಂತ ಹೇಳಿದ್ನಂತೆ. ಆದರೂ ನೀನೇನು ಟೆನ್ಷನ್ ತಗೊಂಬಿಟ್ಟಿದ್ಯಲ್ಲೇ ಜಲ್ಜಾ? ಹಾಂ.
ಅತ್ತೆ, ಆರಾಮಾಗಿದ್ದೀರ ಅತ್ತೆ?
ಓಹೋ ಓಹೋ, ಮನೆ ಮಹಾಲಕ್ಷ್ಮಿ ಬಂದಿದೆಯಲ್ಲಮ್ಮ ನೀನು. ಇನ್ನೇನು ನಿಮ್ಮ ಮತ್ತೆ ಆರಾಮಾಗೇ ಇರ್ತಾಳೆ. ಆರಾಮಾಗಿಲ್ಲ ಅಂತಂದರೆ ಒಂದು ಕಾಲ ಮೇಲೆ ಒಂದು ಕಲ್ಲೆತ್ತಾಕ್ಬಿಡ್ತೀನಿ ನಾನೇ, ಕಾಲು ಮುರಿದೋಗ್ಬಿಡ್ಲಿ.
ಧನು, ಯಾಕೋ ಬರೋಕ್ಕೋಗಿತ್ತು? ನಾನು ಹುಷಾರಾಗೇ ಇದ್ದೀನೋ, ನನಗೇನೂ ಆಗಿಲ್ಲ.
ಮತ್ತೆ ಅಪ್ಪನ ಹೇಳಿದ್ರಲ್ಲಮ್ಮ, ನಿಂಗೆ ಹುಷಾರಿಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬಂದ್ರಿ, ಬೇಗ ಬಾ ಅಂತ. ಹ್ಞೂನೋ, ನೀನು ಬರಲಿ ಅಂತ, ನೀನು ಬರಲಿ ಅಂತ ನಾನು ಹಂಗೆ ಹೇಳಿದ್ನೋ. ಎಷ್ಟು ಬೇಗ ಬಂದ್ಬಿಟ್ಟಿದ್ಯೋ ನಿಮ್ಮ ಅಮ್ಮನ್ಕ ಹುಷಾರಿಲ್ಲ ಅಂದಿದ ತಕ್ಷಣ. ಹಾಂ, ನೀನು ಹೋದಾಗಿಂದ ಫೋನ್ ಮಾಡ್ತಾನೆ ಇದ್ದೀನಿ, ನಾನು ಫೋನ್ ಎತ್ತದ? ಏನು ನಿಮ್ಮ ಅಮ್ಮನ ಫೋನ್ ಮಾಡಿದ ತಕ್ಷಣ ಹಂಗೆ ಫೋನ್ ರಿಸೀವ್ ಮಾಡಿಬಿಟ್ಟಲ್ಲ. ಹಾಂ, ಯಾರನ್ನ ಕೇಳಿ ಇವಳು ಮದುವೆ ಆದ? ಯಾರನ್ನ ಕೇಳಿ ಇವಳು ಮದುವೆ ಆದೆ? ಹೇಯ್, ಮಾತಾಡೋ.
ಎಲ್ಲ ಚೆನ್ನಾಗಿರ್ಲಿ ಬಿಡ್ರಿ. ಅವನು ಅವ್ನು ಯಾಕೆ ಇಷ್ಟೊಂದು ನಿಷ್ಠೂರ ಮಾಡ್ತಾ ಇದ್ದೀರಾ?
ಹಾಂ, ಅವ್ನು ನಿಮ್ಮ ಮಗನೇ ಅಲ್ಲ, ಎಲ್ಲರೂ ಭದ್ರಪ್ಪನ ಮಗನೋ ನೋಡಪ್ಪ ಎಷ್ಟು ಚೆನ್ನಾಗವನೆ ಅಂತಂದ್ರೆ ನಿಮ್ಗೆ ಎಷ್ಟು ಖುಷಿ ಆಗಲ್ಲ?
ಖುಷಿ ಖುಷಿ ನಂಕ. ಹ್ಞೂ ಆತಾಯ್ತು ಆತಾಯ್ತು ಖುಷಿ ಆತಾಯ್ತು ನಂಗೆ ಖುಷಿ. ಏನಮ್ಮ ಶೋಭಿತಾ, ನಿಮ್ಮಮ್ಮನ ಇದೇ ಬುದ್ಧಿನ ಹೇಳ್ಕೊಟ್ಟಿರೋದು ನಿಂಗೆ? ಹಾಂ, ಇದೇ ಬುದ್ಧಿನ ಹೇಳ್ಕೊಟ್ಟಿರೋದು? ನನ್ಗೆ ಮದುವೆ ಮಾಡ್ಸೋಕ್ಕಾಗಲ್ಲ, ನೀನು ಅವನ ಹಿಂದೆ ಹೋಗಿ ಮದುವೆ ಮಾಡ್ಕೊಂತ. ಹಾಂ,
ಮವ, ನಮ್ಮಮ್ಮನ ಗೊತ್ತೇ ಇಲ್ಲ ಮವ. ಸುಮ್ಮ ಸುಮ್ಮನೆ ನಮ್ಮಮ್ಮನೇನು ಅನ್ಬಿಡ್ರಿ. ನಾವೇ ಇಷ್ಟಪಟ್ಟು ಹೋಗಿ ಮದುವೆ ಮಾಡ್ಕೊಂಡಿದ್ವ.
ನಿಮ್ಮಮ್ಮನ ಒಳ್ಳೆ ಬುದ್ಧಿನೇ ಕಲ್ಸೋಳ್ ಬಿಡು ನಿಂಕ. ಹೆಂಗೋ ದುಡ್ಡು ಉಳಿತಾಯ ಮಾಡಿಬಿಟ್ಟಲ್ಲ ನಿಮ್ಮಮ್ಮನ್ಕ. ಹಾಂ, ಇದ್ಯಾವ್ದು ಚೈನು? ನಮ್ಮನೆ ಇದ್ದಿದ್ದು ಚೈನು? ಹಾಂ, ನಮ್ಮ ಮನೆಗೆ ಬಂದು ಅದ್ಯಾವಾಗ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟೆ? ನಮ್ಮ ಕಣ್ಣು ಕಾಣಿಸ್ತೀರಾ?
ನಾವು ಬಡವರೇ ಇರ್ಬೋದು ಮವ, ಕಳ್ತನ ಮಾಡೋದು ಸುಳ್ಳು ಹೇಳೋದು ಅದೆಲ್ಲ ನಮ್ಮಮ್ಮನ ನಮ್ಗೆ ಹೇಳ್ಕೊಟ್ಟಿಲ್ಲ. ಈ ಸಲ ಧನುನೇ ನನಗೆ ಕೊಟ್ಟಿದ್ದು. ರೀ, ನಾನೇ ಧನು ಕೊಟ್ಟಿದ್ದು. ಧನು, ನೀನು ಏನಾದರೂ ಮದುವೆ ಆದರೆ ಶೋಭಿತಕ್ಕೆ ಸರ ಹಾಕುವಂತ ನಾನೇ ರೀ ಕೊಟ್ಟಿದ್ದು. ಆ ಶೋಭಿತ ಏನು ಕಳ್ತನ ಮಾಡ್ಕೊಂಡು ಹೋಗಿಲ್ಲ, ನಾನೇ ಕೊಟ್ಟಿದ್ದು.
ನನಗೆ ಗೊತ್ತೇ, ನನಗೆ ಗೊತ್ತು ಮಗನೂ ನೀನು ಮಾತಾಡ್ಕೊಂಡೆ ಈ ಕೆಲಸ ಮಾಡಿರೋದು ಅಂತ. ನನ್ನೇನು ಅಷ್ಟು ಅಮಾಯಕ್ ನೆನ್ಕೊಂಡಿದ್ದೀರಾ? ಹಾಂ, ಅಮಾಯಕ್ ನೆನ್ಕೊಂಡಿದ್ದೀರಾ? ಲೈ ಮಾತಾಡೋ, ಯಾಕೋ ಹಂಗೆ ನಿಂತಿದ್ಯಾ? ಏನಮ್ಮ, ನಿಮ್ಮ ಅಮ್ಮನ ಚೆನ್ನಾಗಿರ್ಬೇಕು, ನಾವೆಲ್ಲಾದರೂ ಹಾಳಾಗಿ ಹೋಗ್ಕೊಳ್ಳಿ. ಹಾಂ, ನಿಮ್ಮಮ್ಮನು ಐದು ಲಕ್ಷ ವರದಕ್ಷಿಣೆ ನಿಂಗೆ ಕೊಡುವೆ ಇವನು ಕೊಡುವೆ ಕೊಡ್ತೀನಿ ಅಂದಿದ ತಕ್ಷಣ ನಿಂಕ ಕಷ್ಟ ಆಗೋಗ್ಬಿಡ್ತಾ? ಹಾಂ, ಅಷ್ಟು ಬಿರಿನ ನನ್ನ ಮಗನ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದೀಯಲ್ಲ, ಎಂಥ ಓಳಿರ್ಬೇಕು ನೀನು. ಅಪ್ಪ ಇವಾಗ ಯಾಕಪ್ಪ ಆಗಿದ್ದಾಗೋಯ್ತಲ್ಲ, ಇವಾಗ ಇನ್ನೇನು ನೀನು ಮಾತಾಡ್ತಾ ಇರೋದು ಚುಚ್ಚಿ ಚುಚ್ಚಿ? ಹಾಂ, ಇವಾಗ ಶೋಭಿತಾ ಮೇಲೆ ಯಾಕೆ ನೀನು ಜಗಳಕ್ಕೋತಾ ಇರೋದು? ಸುಮ್ಮನೆ ಇರಪ್ಪ, ಶೋಭಿತಕ್ಕೇನು ಗೊತ್ತೇ ಇಲ್ಲ, ನಾನೇ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡಿರೋದು. ಅವಳು ಯಾಕಪ್ಪ ನೀನು ಬೈತಾ ಇರೋದು? ಅಬ್ಬಬ್ಬಬ್ಬಬ್ಬ, ಹೆಂಡತಿನ ಒಂದು ಮಾತಂದರೆ ಎಷ್ಟು ರೋಸ ಬರ್ತದಪ್ಪ ನಿಂಕ? ಹಾಂ, ಎಷ್ಟು ಕೋಪ ಬರ್ತದೆ, ಏನು ಕತೆ? ಹಾಂ, ನಿನ್ನೆ ಮೊನ್ನೆ ಬಂದಿರೋಳ ಮೇಲೆ ಎಷ್ಟು ಪ್ರೀತಿನೋ ನಿಂಕ. ಸಾಕಿದ್ ನಾನು, ನನ್ನ ಮೇಲೆ ಪ್ರೀತಿ ಇಲ್ಲ ನಿಂಕ? ಹಾಂ, ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ ನಾನು ಹೇಳಿಲ್ಲಪ್ಪ. ಆದರೆ ನೀವು ನಡ್ಕೊತ ಇದ್ದಿದ್ದ ನಡವಳಿಕೆ ನಂಗೆ ಇಷ್ಟ ಆಗಲಿಲ್ಲಪ್ಪ. ಅದಕ್ಕೆ ನಾನು ಶೋಭಿತನ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಬಂದೆ. ಈ ಸಮಾಜದಲ್ಲಿ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತೆಲ್ಲ ಗೊತ್ತಿದ್ದು ನಾನು ವರದಕ್ಷಿಣೆ ಇಸ್ಕೊಳೋದು ತಪ್ಪಲ್ಲೇನಪ್ಪ? ನಾನು ಒಬ್ಬ ಎಜುಕೇಟೆಡು, ವರದಕ್ಷಿಣೆ ಇಸ್ಕೊಳೋದು ತಪ್ಪು ಅಂತ ಗೊತ್ತಿದ್ರೂ ವರದಕ್ಷಿಣೆ ಇಸ್ಕೊಳ್ಳೋದು ಸರಿ ಇಲ್ಲಪ್ಪ. ಅದಕ್ಕೆ ನಂಗೆ ಇಷ್ಟ ಆಗಲಿಲ್ಲ ನಿಮ್ಮ ನಡವಳಿಕೆ. ಇವಾಗ ನೀವೇನು ಹೇಳ್ತಾ ಇದ್ದೀರಾ, ನಾನು ನಿಂಗೋಸ್ಕರ ಅಷ್ಟು ದುಡ್ಡು ಖರ್ಚು ಮಾಡಿದೆ ಇಷ್ಟು ದುಡ್ಡು ಖರ್ಚು ಮಾಡಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಅದನ್ನೆಲ್ಲ ನಿಮ್ಮ ಹತ್ರ ಏನು ಖರ್ಚು ಮಾಡಿದ್ದೀರೋ ಅದನ್ನೆಲ್ಲ ಸಂಪಾದನೆ ಮಾಡಿ ನಿಮ್ಮ ಕೈಲೇ ತಂದು ಕೊಡ್ತೀನಪ್ಪ. ನಾನೇ ಸಂಪಾದನೆ ಮಾಡಿ ಶೋಭಿತಾ ಅವ್ರು ಎಷ್ಟು ಕೊಡ್ತಾಯಿದ್ರು ಅದ್ರ ಹತ್ರಷ್ಟು ನಾನು ನಿಮ್ಗೆ ಕೊಡ್ತೀನಪ್ಪ. ನೀವು ಶೋಭಿತಾ ಬಗ್ಗೆ ಕೇವಲವಾಗಿ ಮಾತಾಡಬೇಡಿಯಪ್ಪ, ಅವಳದೇನು ತಪ್ಪಿಲ್ಲ, ಅವ್ರ ಅಮ್ಮಗೂ ಗೊತ್ತಿಲ್ಲಪ್ಪ, ನಾವೇ ಹೋಗಿ ಮದುವೆ ಆಗಿದ್ದು. ದ್ಯಾವಮ್ಮನ ಮಗಳೇ, ಹಾಂ, ಅವನು ಯಾರು ಅವನು? ನಿಮ್ಮ ದೊಡ್ಡ ಭಾವನು ಏನು ಹಂಗೆ ಆಡ್ಕೊಂತ ಇದ್ನೋ? ಎಲ್ಲೋದ್ ನೀವಾಗ ಅವನು? ಹಾಂ, ಎಲ್ಲೋದ್ನಮ್ಮ?
ಮವ, ನಮ್ಮ ಭಾವನವ್ರ ಬಗ್ಗೆ ಆಗಲಿ, ನಮ್ಮ ಅಕ್ಕನವ್ರ ಬಗ್ಗೆ ಆಗಲಿ, ನಮ್ಮ ಅಮ್ಮನ ಬಗ್ಗೆ ಆಗಲಿ ಏನು ಮಾತಾಡಬೇಡ್ರಿ. ತಪ್ಪು ಮಾಡಿರೋದು ನಾನು. ನನ್ನನ್ನು ಬೈಯಂಗಿದ್ರೆ ಬೈದ್ಬಿಡಿ ಮವ, ಅವ್ರ ಬಗ್ಗೆ ಏನು ಮಾತಾಡಬೇಡಿ ಮವ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ.
ಅಲ್ಲೇ ಚೆನ್ನಾಗಿ ನಾಟ್ಕಾಡ್ತೀಯ, ಚೆನ್ನಾಗಿ ನಾಟ್ಕಾಡ್ತೀಯ. ಅಮ್ಮನಂತಂದ್ರೆ ಅಮ್ಮನಕಿನ್ನ ಹೆಚ್ಚಾಗೆ ನಾಟ್ಕಾಡ್ತೀಯ ನೀನು. ಹಾಂ, ಮಕ್ಳಿಗೆ ಒಳ್ಳೆ ಬುದ್ಧಿ ಕಲ್ಸೋಳ ನಿಮ್ಮ ಅಮ್ಮನು? ಹಾಂ,
ಅರೇ, ನಮ್ಮ ಅತ್ತಿಗೆನ ಯಾಕ್ರಿ ಸುಮ್ಮ ಸುಮ್ಮನೆ ಏನೇನು ಅಂತೀರಾ? ನಮ್ಮ ಅತ್ತಿಗೆ ಎಷ್ಟು ಒಳ್ಳೆಯವಳಂತ ನನಗೆ ಗೊತ್ತು. ಅವ್ರ ಬಗ್ಗೆ ನೀವೇನು ಮಾತಾಡಬೇಡ್ರಿ.
ನಿಮಗೆ ನಾನೊಬ್ಬನ ಬಿಟ್ಟು ಇನ್ನೆಲ್ಲರೂ ಒಳ್ಳೆಯವರೇ, ನಾನೊಬ್ಬನೇ ಕೆಟ್ಟೋನು ಅಲ್ಲ? ಹಾಂ,
ಮಕ್ಕಳನ್ನ ಎಷ್ಟೊತ್ತು ಅಂತ ಆಚೆ ನಿಲ್ಸೋದು, ಒಳಗೆ ಕರೀರಿ. ಎಷ್ಟೊತ್ತಾಯ್ತು ಮಕ್ಕಳು ಬಂದು ನಿಂತು ನಿಂತು ಕಾಲು ನೋಯ್ತವೆ. ಧನು, ಶೋಭಿತಾ ಬರ್ರಮ್ಮ ಒಳಕ್ಕೆ. ಧನು ಬಾರೋ.
ನಿಂತಿದ್ದ ಜಾಗದಾಗೆ ನಿಂತ್ಕೊಬೇಕು. ಒಂದು ಅಜ್ಜ ನನ್ನ ಮುಂದಕ್ಕೆ ಇಕ್ಕಿದ್ದೀರಂದರೆ ಇಬ್ಬರು ಕಾಲುಗಳು ಮುರಿದ್ಬಿಟ್ಟು ಕುತ್ತಿತ್ತವೆ ಊಟ ಹಾಕ್ತೀನಿ ನಿಮಗೆ. ಬಾಯಿ ಮುಚ್ಕೊಂಡು ಈಚೆನೆ ನಿಂತಿರ್ಬೇಕು. ಆ ದ್ಯಾವಮ್ಮನ ಬರಬೇಕು, ದ್ಯಾವಪ್ಪನ ಬರಬೇಕು. ಆ ಬೆಂಗಳೂರಿಂದ ಅವ್ರು ಯಾರವರು? ದೊಡ್ಡ ಸಾವುಕಾರವ್ರು. ಹಾಂ, ಒಪ್ಕೊಂಡೋದ್ಲು ಆ ಅಮ್ಮನು. ನಾನು ಕೊಡ್ತೀನಿ ದುಡ್ಡು, ನಾನು ಮದುವೆ ಮಾಡಿಸ್ತೀನಿ ಎಲ್ಲ ಖರ್ಚಿಕ್ಕಿ ಅಂತ. ಓಹೋ, ಸಾಧ್ಯವಿಲ್ಲ ಆ ಅಮ್ಮನ ಖರ್ಚು ಮಾಡಿದ್ದು. ಆ ಅಮ್ಮನ ಬರಬೇಕು, ಆವಾಗ ನಿಮ್ಮನ್ನು ಒಳಗೆ ಬಿಡ್ತೀನಿ. ಅಲ್ಲಿವರೆಗೂ ನೀವು ಇಲ್ಲೇ ಬಿದ್ದಿರಬೇಕು.
ಇವಾಗ ಅವರೆಲ್ಲ ಏನಕ್ಕೆ ಬರೋದು ನಮ್ಮ ಮನೆಗೆ? ಹಾಂ, ಏನಕ್ಕೆ ಬರ್ಬೇಕು ಅವರೆಲ್ಲ? ಏನು ಬರೋದು ಬೇಡ.
ಏಯ್, ನೀನು ಬಾಯಿ ಮುಚ್ಕೊಂಡು ನಿಂತ್ಕೋ, ಬರಬೇಕು ಅವರೆಲ್ಲನೂ. ಇಲ್ಲ ಅಂತಂದರೆ ಮಧ್ಯೆ ಯಾರನ್ನ ಮಾತಾಡಿದ್ರಂದರೆ ಒಬ್ಬೊಬ್ರಿಗೂ ಬೀಳ್ತಾವೆ ಏಟುಗಳು. ಅವರೆಲ್ಲ ಬರಬೇಕು, ಆಮೇಲೆ ಇವರಿಬ್ಬರನ್ನೂ ಒಳಗೆ ಬಿಡೋದು ನಾನು. ಅಪ್ಪ, ಯಾಕಪ್ಪ ನೀವು ಒಳ್ಳೆಯವರಾಗಲ್ಲ? ನನಗೆ ಬುದ್ಧಿ ಬರೋವರೆಗೂ ಅಮ್ಮನಿಗೆ ಎಷ್ಟು ಹಿಂಸೆ ಕೊಡ್ತಾಯಿದ್ರಿ ಅಂತ ನಾನು ನೋಡ್ತಾ ಇದ್ದೆ. ಇವಾಗ ನನಗೆ ಹಿಂಸೆ ಕೊಡ್ತಾಯಿದ್ದೀರಾ? ಹೋಗ್ಲಿ ಬಿಡಿ, ಅಮ್ಮನ ಚೆನ್ನಾಗಿರಲಿ. ನಂಗೆ ನೀವು ಹಿಂಸೆ ಕೊಟ್ಟರು ಪರವಾಗಿಲ್ಲ, ಸಹಿಸ್ಕೊತೀನಿ. ಆದರೆ ಅವರೆಲ್ಲ ಏನಕ್ಕಪ್ಪ ನಮ್ಮನೆ ಹತ್ರ ಬರೋದು? ಹಾಂ, ನಮ್ಮ ಅತ್ತೆ ನಮ್ಮ ಮಾವ ಏನಕ್ಕಪ್ಪ ಬರ್ಬೇಕು ನಮ್ಮನೆ ಹತ್ರ? ಯಾರೂ ಬರೋದು ಬೇಡಪ್ಪ, ನಾವು ಮನೆ ಒಳಗೆ ಹೋಗ್ತೀರಪ್ಪ. ಒಂದ್ಸರಿ ನನಗೆ ಕ್ಷಮಿಸ್ಬಿಡಪ್ಪ. ಹಾಂ, ನಾನು ನಿನ್ನ ಕ್ಷಮಿಸ್ಬೇಕಾ? ಅದೆಲ್ಲ ಆಗದ ಮಾತು. ಅವರೆಲ್ಲರೂ ಬರಲಿ, ಆಮೇಲೆ ಕ್ಷಮಿಸ್ತೀನಿ ನಿನ್ನನ್ನು, ಆಯಿತಾ? ಫೋನ್ ಮಾಡೋ. ಏಯ್, ಫೋನ್ ಮಾಡು ಅವನಿಗೆ, ವಿಜಯ್ಗೆ ಫೋನ್ ಮಾಡು. ಫೋನ್ ಮಾಡಿ ಅವರೆಲ್ಲರನ್ನೂ ಕರೆಸ್ಬೇಕಿಲ್ಲಿ, ಕರೆಸ್ಬೇಕು. ನಾನು ಮಾತಾಡ್ಬೇಕು ಅವರೆಲ್ಲರ ಹತ್ರನೂ. ಅಪ್ಪ, ಅವ್ರು ಬರೋದೇನು ಬೇಡಪ್ಪ, ನಾವು ಬೆಂಗಳೂರಿಗೆ ವಾಪಸ್ ಹೋಗ್ತೀರಿ. ನಡಿ ಶೋಭಿತಾ, ಹೋಗೋಣ. ನೀನು ಇಲ್ಲಿಂದ ಹೋಗಿದ್ದೀ ಅಂತಂದರೆ ನಿಮ್ಮ ಅಮ್ಮನ್ನಂತೂ ನಾನು ಸುಮ್ಮನೆ ಬಿಡಲ್ಲ. ಇಲ್ಲೇ ಇರ್ಬೇಕು ನೀನು, ಹೋಗ್ಕುಡ್ದು. ನಾವು ಮಾಡೋ ತಪ್ಪಿಗೆ ಯಾಕಪ್ಪ ಅಮ್ಮನ ಶಿಕ್ಷೆ ಕೊಡ್ತೀರಾ? ಹಾಂ, ಯಾಕಪ್ಪ ನಿಮ್ಗೆ ಇಷ್ಟೊಂದು ಕೆಟ್ಟ ಬುದ್ಧಿ? ಒಬ್ರಿಗೆ ಹಿಂಸೆ ಕೊಡೋದೇ ಆಗೋಯ್ತಲ್ಲಪ್ಪ ನಿಮ್ಮ ಜೀವಮಾನ ಎಲ್ಲ. ಹ್ಞೂ, ನಾನು ಹಂಗೆ ಬೆಳೆದಿರೋದು. ಹಿಂದೆನೂ ಹಂಗೆ ಇದ್ದೆ, ಮುಂದೆನೂ ಹಂಗೆ ಇರ್ತೀನಿ. ನಾನು ಚೇಂಜ್ ಆಗಲ್ಲ. ನಾನು ಹೇಳ್ದಂಗೆ ನಡಿಬೇಕೆಲ್ಲನೂ, ಆಯಿತಾ? ಫೋನ್ ಮಾಡು ಅವನಿಗೆ, ಆ ವಿಜಯ್ಗೆ ಫೋನ್ ಮಾಡು. ಅವ್ರ ಅಪ್ಪ ಅಮ್ಮ ಬರ್ಬೇಕು ಇಲ್ಲಿಗೆ. ಅವತ್ತು ದೊಡ್ಡದಾಗಿ ಮದುವೆ ಮಾಡ್ತೀನಿ ಅಂತ ಒಪ್ಕೊಂಡೋದ್ರಲ್ಲ, ಬರಬೇಕು ಅವ್ರ ಅಪ್ಪ ಅಮ್ಮ. ಆ ದ್ಯಾವಮ್ಮನು ದ್ಯಾವಪ್ಪನು ಇಬ್ಬರು ಬರಬೇಕು. ಅವ್ರು ಬಂದರೆ ನಿಮ್ಮನ್ನು ಒಳಗಡೆ ಬಿಡ್ತೀನಿ. ನೀವೇನಾದರೂ ಬೆಂಗ್ಳೂರಿಗೆ ಹೋಗಿದ್ರಂದರೆ ಆಮೇಲೆ ನಿಮ್ಮ ಅಮ್ಮನ ಕತೆನೇ ಬೇರೆ.
ಯಾಕೆ ಮಾವ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಅತ್ತೆ ಏನು ಮಾಡಿದ್ರು ಪಾಪ? ನಾವು ಮಾಡಿರೋ ತಪ್ಪಿಗೆ ಅತ್ತೆಗೆ ಯಾಕೆ ಶಿಕ್ಷೆ ಕೊಡೋದು ನೀವು?
ಓಹೋ, ನಿಂತ್ಕಮ್ಮ, ಬಾಯಿ ಮುಚ್ಕೊಂಡಲ್ಲೇ ನಿಂತ್ಕೊ ಅಲ್ಲೇ. ಏನು ಬುದ್ಧಿ ಕಲ್ಸಿರೋದು ನಿಮ್ಮ ಅಮ್ಮನ ನಿನಗೆ? ಹಾಂ, ಬರಲಿ ನಿಮ್ಮ ಅಮ್ಮನ ಇವತ್ತು ಬರಲಿ. ಏಯ್, ಫೋನ್ ಮಾಡು ಅವನಿಗೆ. ನಾನು ಯಾಕಪ್ಪ ಮಾಡಲಿ? ಮಾಡಲ್ಲ ನಾನು. ನಾನು ಯಾರಿಗೂ ಫೋನ್ ಮಾಡಲ್ಲ. ಫೋನ್ ಮಾಡ್ತೀಯೋ ಈ ಕಡೆಯಿಂದ ನಿಮ್ಮ ಅಮ್ಮನ ಬಿಸಿರ್ಲ ಈ ಕೋಲು? ಹಾಂ, ತೆಗೆದು ಕೊಟ್ಟರೆ ನಿಮ್ಮ ಅಮ್ಮನಿಗೆ ಈ ಕೋಲಾಗ ಹೆಂಗಿರ್ಬೇಕು? ಫೋನ್ ಮಾಡು.